ಗುಡಿಸಲಲ್ಲಿ ವಾಸವಾಗಿದೆ. ನಿನ್ನೆ ಸಾಯಂಕಾಲ ಮನೆ ಸುಟ್ಟೋಗಿದೆ ನಿಂದು. ಏನ್ ಅನ್ನಿಸ್ತಾ ಇದೆ ಅಮ್ಮ?
ಹ್ಞೂ, ಸುಟ್ಟಾಗೆ ಸರ್,
ಏನಾಯ್ತು? ಏನ್ ಸಮಸ್ಯೆ?
ಸುಟ್ಟಾಗೆ ಸರ್. ನಾನು ಕೆಲ್ಸಕ್ಕೆ ಹೋಗಿದ್ದೆ, ನಾನು ಕೆಲ್ಸಕ್ಕೆ ಹೋಗಿ ಬರ್ದಡಿಗೆಲ್ಲ ಎಲ್ಲ ಏನು ಇಲ್ದಂಗ ಆಗಿತ್ತು. ನಾನು ಬಂದು ಮಗ ಮನಿಕೆ ಮನೆ ಕೇಳಿದ್ನ, ಮಗನಂದೆ ನಮ್ಮ ದೊಡ್ಡ ಮಗ ಬಂದು ಫೋನ್ ಮಾಡಿದ್ರಂತ ಯಾರ ಜೊತೆಗಾರು, ಅವಾಗ ಕರ್ಕೊಂಡು ಹೋಗ್ಯಾನ. ಅವಾಗ ಏನು ನಾವು ಒಳಗಡೆ ಬರೋದ್ರೊಳಗೆ ಏನೂ ಇಲ್ಲ. ಇಪ್ಪತ್ತು ವರ್ಷ ಆಯ್ತು ನಾವು ಇರಕ್ಕಿಲ್ಲಿ. ಹ್ಮ್
ಇದು ನಿನ್ ಮಗ ಒಳಗಡೆ ಇದ್ದ ಅಂತ ನಿನ್ ಮಗಳಿಗೆ ಮಗನ್ಗೆ ಏನಾದ್ರು ಆಗಿದೆಯಾ?
ಏನಾಗಿಲ್ಲ ಸರ್. ಕರ್ಕೊಂಬಂದ ಹಂಗ ಸುಡೋದ್ರಾಗ ಹಂಗೆ ಕರ್ಕೊಂಬಂದು ಹೊರಗಡೆ ದೇವಸ್ಥಾನ ಹತ್ರ ನಿಂದ್ರಿಸಿದ್ನ.
ಹಾ, ಎಷ್ಟು ವರ್ಷದಿಂದ ವಾಸವಾಗಿದೆ ಈ ಗುಡಿಸಲಲ್ಲಿ?
ಇಲ್ಲಿ ನನ್ನ ಮಗ ಒಂಬತ್ತು ವರ್ಷ ತತ್ತಿನ, ಅಷ್ಟು ತಡಿಗೆ ನಾಲ್ಕು ವರ್ಷ.
ಏನೇನು ಕಳ್ಕೊಂಡಿದ್ಯಮ್ಮ ಈ ಮನೇಲಿ?
ಹ ಎಲ್ಲ ಬಟ್ಟೆ ಬರೆ ರೊಕ್ಕ ಏನೇನು ಇಟ್ಟಿದ್ದು ಎಲ್ಲ ಕಳ್ಕೊಂಡಿನಿ ಸರ್.
ಏನೇನಿತ್ತು? ಏನ್ ಕೆಲಸ ಮಾಡೋದಮ್ಮ ನೀನು?
ನಾನು ಗ್ಯಾರೆ ಕೆಲ್ಸಕ್ಕೆ ಹೋಗ್ತಿದ್ದೆ, ಇವಾಗ ಮನೆ ಕೆಲಸದಲ್ಲಿ ಹೋಗ್ತಿದ್ದೀನಿ. ಚಿಕ್ಕ ಮಗ ಇದ್ದಾಗಲ್ದ ಒಂಬತ್ತು ವರ್ಷ ಆಯ್ತು ಮನೆ ಕೆಲಸದ ಹೋದ್ನ.
ಹ್ಮ್,
ಮೊದ್ಲು ಗ್ಯಾರೆ ಕೆಲಸ ಮಾಡ್ತಿದ್ನಿ.
ಯಾರ್ಯಾರು ಇದ್ದೀರಾ ಈ ಮನೇಲಿ?
ನಾವು ಐದು ಜನ ಇದ್ವಿ.
ಎಷ್ಟು ಜನ ಇದ್ದೀರಾ?
ಹಾ, ಐದು ಜನ ಇದ್ವಿ.
ಏನೇನ್ ಸುಟ್ಟೋಗಿದೆ ಅಮ್ಮ? ತೋರ್ಸಮ್ಮ ಮನೆ. ಬಿಡಮ್ಮ. ಹ್ಮ್. ಅಧಿಕಾರಿಗಳಿಗೆ.
ನಾನು ಅಧಿಕಾರಿಗಳಿಗೆ ಮು- ಮುಂದಿನ ದಿನಗಳಲ್ಲಿ ಪ- ದೊಡ್ಡದಾಗಿ ಹತ್ತು ಹದಿನೈದು ಸಾವಿರ ಜನಗಳನ್ನ ಹಾಕಿ ಪ್ರತಿಭಟನೆ ಮಾಡೋದು ತಪ್ಪಲ್ಲ, ಅದು ಮಾಡೇ ಮಾಡ್ತೀವಿ. ಆದರೆ ಶಾಸಕರಿಗೆ ಹೇಳೋದೇನೆಂದ್ರೆ, ಇಂಥ ಒಂದು ಸಮಯದಲ್ಲಿ ಇಂಥ ಒಂದು ಸಮಯದಲ್ಲಿ ಅವ್ರು ಬರೋಕ್ಕಾಗಿಲ್ಲ ಅಂದ್ರೆ ಪರವಾಗಿಲ್ಲ, ಸಂಬಂಧಪಟ್ಟ ಇಲಾಖೆಯವರಿಗೆ ಫೋನ್ ಮಾಡಿ ಸ್ಥಳಕ್ಕೆ ಹೋಗಿ ನೋಡಿ ನೀವು ಅಂತ ಹೇಳ್ಬೋದಾಯ್ತು. ಈಗ ಅವ್ರು ಹೇಳಿಲ್ಲ. ಸೊ ಬರ್ಬೇಕಾಯ್ತು, ಬಂದಿಲ್ಲ ಅವರು. ಸೊ ನಾವೇನ್ ಮಾಡೋಣ, ಅವರು ಪ್ರಭಾವಿಗಳಿದ್ದಾರೆ ಪ್ರಭಾವಿಗಳಿದ್ದಾರೆ ಆದ್ರೂ ಬಡ ಜನರಲ್ಲಿ ಫುಟ್ಪಾತ್ ಅಲ್ಲಿ ಫುಟ್ಪಾತ್ ಅಲ್ಲಿ ಇದ್ದಾರೆ ಈಗ ಎಲ್ಲರೂ. ಅವ್ರ ಅವ್ರ ಕಷ್ಟ ಅವ್ರಿಗೆ ಗೊತ್ತಿದೆ. ನಾವು ನೀವು ಸಾಮಾನ್ಯವಾಗಿ ಮಾತಾಡ್ಬೋದು, ಅವ್ರ ಕಷ್ಟ ಎಷ್ಟಿದೆ, ಅವ್ರ ನೋವು ಎಷ್ಟಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಈಗ ಏನಂತಂದ್ರೆ, ಇದನ್ನ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ಈಗ ಆಲ್ರೆಡಿ ನಾನೇನ್ ಹೇಳ್ತಾ ಇದ್ದೀನಿ, ಸರ್ಕಾರದಲ್ಲಿ ಈ ಜನಗಳಿಗಂತೆ ಒಂದಷ್ಟು ಜಮೀನುಗಳನ್ನ ಸರ್ಕಾರದಲ್ಲಿ ಮಾಡಿಸಿದೀವಿ ನಾವು. ಅದೇ ಜಾಗಕ್ಕೆ ಇವರು ಇಲ್ಲಿಂದ ಅವ್ರುಗಳನ್ನ ಸ್ಥಳಾಂತರ ಮಾಡೋಣ ಅಂತ ನನ್ನ ಅಭಿಪ್ರಾಯ ಇದೆ. ಮುಂದಿನ ದಿನಗಳಲ್ಲಿ ಜಾರ್ಜ್ ಅವ್ರ ಹತ್ರ ಒಂದು ಲೆಟ್ರು ಮತ್ತು ಎ ಆರ್ ಒ ಆರ್ ಒಗಳ ಹತ್ರದಿಂದ ಒಂದು ಪಟ್ಟಿ ಇವೆಲ್ಲ ತಗೊಂಡೋಗಿ ಮತ್ತೆ ಸರ್ಕಾರ ಸಬ್ಮಿಟ್ ಮಾಡಿ ತಾತ್ಕಾಲಿಕವಾಗಿ ಅಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಅಲ್ಲೇ ಇರ್ತೀನಿ ಅಂದ್ರೆ ಇರಲಿ, ಅಥವಾ ಇವ್ರಿಗೆ ಸ್ಥಳಾಂತರ ಮಾಡೋದಕ್ಕೆ ಅವಕಾಶ ಸಿಗ್ತದೆ ಮಾಡೋಣ ಅಂತ.
ಏಳು ಗಂಟೆ ಸಮಯದಲ್ಲಿ ಇಲ್ಲಿ ಗೊಂಬೆ ಮಾಡೋಂಥ ಜಾಗದಲ್ಲಿ ಕರೆಂಟಿನ ಲೈಟು ಬ್ಲಾಸ್ಟ್ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ನಿರ್ಮಾಣ ಆಗ ಆಗಿರ್ತದೆ. ಆದ ಕಾರಣ ಬೆಂಕಿ ನಿರ್ಮಾಣ ಆಗಿದ್ದ ಕಾರಣ ನಾವು ಯಾರು ಸುತ್ತಮುತ್ತ ಇಲ್ಲಿ ಯಾರು ಇರುವುದಿಲ್ಲ, ಎಲ್ಲ ಹೊರಗಡೆ ಹೋಗಿರೋದ್ರಿಂದ ಆದಷ್ಟು ಬೇಗ ನಮ್ಗೆ ಮಾಹಿತಿ ಬಂದ ತಕ್ಷಣ ನಾವಿಲ್ಲಿ ಬಂದಿರ್ತೀವಿ. ಬಂದ ತಕ್ಷಣ ಸಾರ್ವಜನಿಕರು ಇಲ್ಲೇನು ವಾಸ ಮಾಡ್ತಾಯಿದ್ರು ಸಾರ್ವಜನಿಕರು ನಮಗೆ ಮಾಹಿತಿ ಕೊಡ್ತಾರೆ. ಮಾಹಿತಿ ಕೊಟ್ಟ ತಕ್ಷಣ ನಾನು ಏನು ಸಂಬಂಧಪಟ್ಟ ನಮ್ಮ ಎಸ್ ಎಸ್ ಟಿ ಲೀಡರ್ ಆದಂಥ ಜಾರ್ಜ್ ಸಾಹೇಬ್ ಮುಖಾಂತರ ಆಗಮಿಸಿದ ರವಿಯವರು ಮತ್ತು ಎಸ್ ಅಧ್ಯಕ್ಷರಾದಂಥ ಸನ್ ಎನ್ ಮಂಜುನಾಥ್ ಸರ್ ಅವರು ಸಹ ಆಗಮಿಸಿ ನಾಲ್ಕು ಏನು ಫೈರ್ ಇಂಜನ್ಗಳನ್ನ ಕಳಿಸಿ ಮತ್ತು ಹದಿನಾರು ಟ್ಯಾಂಕರು ಜಾರ್ಜ್ ಸಾಹೇಬರ ನೇತೃತ್ವದಲ್ಲಿ ವ್ಯವಸ್ಥೆ ಮಾಡಿ ಆ ಟ್ಯಾಂಕರ್ ಮುಖಾಂತರ ನೀರನ್ನು ವ್ಯವಸ್ಥೆ ಮಾಡಿ ಎಲ್ಲ ಬೆಂಕಿ ಏನು ಹತ್ತಿತ್ತೋ ಜನಗಳನ್ನೆಲ್ಲ ರಕ್ಷಣೆ ಮಾಡಿ ಸಾಹೇಬರು ಇದ್ದರು, ನಮ್ಮ ಕಾಂಗ್ರೆಸ್ ಲೀಡರ್ಗಳು ಎಲ್ಲ ಬಂದು ಎಲ್ಲರನ್ನ ಗುಡಿಸಲಿನಿಂದ ಹೊರಗಡೆ ಕರೆತಂದು ಆಚೆ ಬಿಟ್ಟು ಅವು ಆಮೇಲೆ ಬೆಂಕಿಯನ್ನು ಆರಿಸಿ ಅವರಿಗೆ ಏನು ವ್ಯವಸ್ಥೆ ಬೇಕಾಗಿದೆ, ಊಟದ ವ್ಯವಸ್ಥೆ, ಮಲಗೋಕೆ ವ್ಯವಸ್ಥೆ ಆಗಿರ್ಬೋದು, ಮತ್ತು ಎಲ್ಲ ರೀತಿಯ ವ್ಯವಸ್ಥೆನೂ ಮಾಡಿದ್ದಾರೆ. ಆಮೇಲೆ ಕರ್ನಾಟಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸುವರ್ಣ ಕರ್ನಾಟಕ ಕಾರ್ಮಿಕ ವೇದಿಕೆಯಿಂದ ಇವರು ಅದ್ ಒಂದು ಆರು ಹನ್ನೆರಡು ಎರಡು ಸಾವಿರದ ಮೂರರಲ್ಲಿ ಒಂದು ಸಭೆಯನ್ನು ಕರೆದು ಇವರು ಒಂದು ಪಟ್ಟಿ ಮಾಡಿರ್ತಾರೆ. ಆ ಪಟ್ಟಿಯಲ್ಲಿ ಇಂದಿರಾ ಕಾಂಟ್ ಇಂದಿರಾ ಕ್ಯಾಂಟೀನ್ ಮುಂದೆ ಇರುವ ಗುಡಿಸಲುಗಳು ಮತ್ತು ಏನು ದೇವಸ್ಥಾನ ಆಜುಬಾಜು ಇರೋಂಥ ವೀರನ್ಪದಲ್ಲಿ ವಾಸದಾಗಿರೋಂಥ ಗುಡಿಸಲುಗಳನ್ನ ಕಾರ್ಮಿಕರನ್ನ ಸುಮಾರು ಏನು ವಾಸ ಮಾಡ್ತಾಯಿದ್ರು ಸುಮಾರು ದಿನ ದಿನಗಳಿಂದ ಅವರು ಪಟ್ಟಿ ಮಾಡಿ ಒಂದು ಸಭೆಯನ್ನು ಕರೆದು ಅವರಿಗೆ ಒಂದು ಎಕರೆ ಜಮೀನನ್ನು ಅಲಾಟ್ ಮಾಡಿರ್ತಾರೆ. ಅವರು ಇವಾಗ ಬಂದು ಸಾಹೇಬರು ಅವರಿಗೆ ಇರೋಕ್ಕೆ ವ್ಯವಸ್ಥೆ ಮಾಡೋಕ್ಕೆ ರೆಡಿ ಇದ್ದಾರೆ.
ಸರ್,
ನಮಗೆ ಮಾಹಿತಿ ತಿಳಿದಿದ ತಕ್ಷಣ ನಾವು ಎದ್ದು ಬಿದ್ದು ಬಂದು ನಮ್ಮ P S I Suresh sir ಅವ್ರಿಗೂ, ಪಿಂಟು ಸರ್ ಅವ್ರಿಗೂ ಮಾಹಿತಿ ಕೊಟ್ಟು, ನಮ್ಮ ವಾರ್ಡ್ ಅಧ್ಯಕ್ಷರಾದ ಎ ಒನ್ ಸಲೀಂ ಸರ್ಗೂ, ಸುಮಿತ್ರಾ ಮೇಡಮ್ ಬ್ಲಾಕ್ ಪ್ರೆಸಿಡೆಂಟ್ ಅವ್ರಿಗೂ ಅವ್ರಿಗೆಲ್ಲ ಮಾಹಿತಿ ತಲುಪಿಸಿ, ಸಾಹೇಬರ ಕಡೆಯಿಂದ ಏನಾಯಿತು ಅದು ಆಗಬೇಕಾಗಿತ್ತು ಅದು ಕೆಲಸ ಮಾಡಿದೆ ಸರ್. ನಾಲ್ಕು ಫೈರ್ ಇಂಜನ್ ತರಿಸ್ರಿ, ನೀರು ಟ್ಯಾಂಕರ್ ತರಿಸ್ರಿ, ಇಲ್ಲಿನ ಲೋಕಲ್ ಲೀಡರ್ಗಳೆಲ್ಲರೂ ಸೇರಿ ಅಲ್ಲಿ ಇಲ್ಲಿ ಯಾವ ಪಕ್ಷ ಭೇದ ಇಲ್ಲ, ಎಲ್ಲರೂ ಸೇರಿ ಎಲ್ಲರನ್ನೂ ಆಚೆ ತಂದು ನೀರೆಲ್ಲ ಖಾಲಿ ಮಾಡಿದ್ರು. ಇವರು ತುಂಬ ಕಷ್ಟಪಟ್ಟಿದ್ದಾರೆ. ಆದರೆ ಸಾಹೇಬರು ಇಲ್ಲಿ ಇಲ್ಲ ಸರ್. ಸಾಹೇಬ್ರ ಕಡೆಯಿಂದ ಏನು ಬೇಕೋ ನಾವು ಮಾಹಿತಿ ಕೊಟ್ಟಿದ್ದೀರಿ ಸರ್, ಕೊಟ್ಟು ಕೇಳಿದ್ದಾರೆ.
ಇದೊಂದು ದೊಡ್ಡ ಘಟನೆ ನಡೆದಿದೆ. ಶಾಸಕರು ಹೊರಗಡೆ ಇದ್ದಾರೆ, ಬರ್ಬೋದಾಗಿತ್ತು. ರಾತ್ರಿ ನಡೆದಂತ ಘಟನೆ ಬೆಳಗ್ಗೆ ಬಂದು ಇದು ಶಾಸಕರು ಭೇಟಿ ನೀಡ್ಬೋದಾಗಿತ್ತು.
ಹ್ಞೂ ಈಗ ಮಾಹಿತಿ ತಿಳಿಸಿದ್ದೀರಿ ಸರ್, ಬಡ್ಬ ಬರ್ತಾರೆ ಅಂತ ಮಾಹಿತಿ ಇದೆ.